ಹಾಯ್, ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಕೂಡ ತುಂಬ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ಟಾಪಿಕ್ ಬಂದು ಒಂದು ಗಂಡ ಹೆಂಡತಿ ಪವಿತ್ರವಾದ ಸಂಬಂಧ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡ್ತೀನಿ ನಿಮಗೆ, ನನ್ನ ಒಂದು ಅನುಭವದ ಮಾತು ನಿಮಗೆ. ಆ್ಯಕ್ಚುಲಿ ಇವಾಗ ನಾವು ಮದುವೆ ಆಗಿ 20 ವರ್ಷ ಅಪ್ಪ ಅಮ್ಮನ ಬಿಟ್ಟು ಬಂದಿರ್ತೀವಿ ಗಂಡನ ಮನೆಗೆ. ಸೊ ಅವರು ಕೂಡ ಅಷ್ಟೇ ನಮ್ಮನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಬೇಕು. ಹೇಗೆ ನಮ್ಮನ್ನ ಕೇರ್ ಮಾಡಬೇಕು ಅಂತಂದರೆ, ನಮಗೆ ತವ್ರ ಮನೆ ನೆನಪೇ ಆಗಬಾರ್ದು, ಆ ಥರ ನಮ್ಮ ಕೇರಿಂಗ್ ಮಾಡಬೇಕು. ಆ ರೀತಿ ಇದ್ರೇ ನಮಗೂ ಹೆಣ್ಮಕ್ಳಿಗೂ ಚೆನ್ನಾಗಿರುತ್ತೆ. ಆಮೇಲೆ ನಾವು ಕೂಡ ಅಷ್ಟೇ, ಅವರು ಅಪ್ಪ ಅಮ್ಮನ ಬಿಟ್ಟು ಬಂದು ನಮ್ಮ ಜೊತೆ ಬಂದಿರ್ತಾರೆ. ಸೊ ಅವ್ರಿಗೆ ಟೈಮ್ ಟೈಮ್ಗೆ ಊಟ ತಿಂಡಿ, ಫಸ್ಟ್ ಆಫ್ ಆಲ್ ಅವ್ರಿಗೆ ಏನು ಇಷ್ಟ ಆಗುತ್ತೆ. ಇವಾಗ ನಮ್ಮ ಟೇಸ್ಟೇ ಬೇರೆ, ಅವ್ರ ಟೇಸ್ಟೇ ಬೇರೆ. ನಮ್ಮ ಟೇಸ್ಟಿಗಿಂತ ನಾವು ಅವ್ರ ಟೇಸ್ಟಿಗೆ ನಾವು ಜಾಸ್ತಿ ಸ್ವಲ್ಪ ನೋಡಿಕೊಂಡು ಅವ್ರಿಗೆ ಏನು ಇಷ್ಟ ಆಗುತ್ತೋ ಆ ಥರ ಮಾಡಿಕೊಟ್ರೆ ಅವರು ತಿಂದು ಖುಷಿ ಪಡ್ತಾರೆ. ಸೊ ನಾವು ಮಾಡಿದ ಅಡುಗೆ ಅವರು ಖುಷಿಪಟ್ಟು ತಿಂದರು ಅನ್ನೋ ಒಂದು ಖುಷಿ ನಮಗೂ ಕೂಡ ಸಿಗುತ್ತೆ. ಸೊ ನಾವು ಕೂಡ ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು, ಅರ್ಥ ಮಾಡ್ಕೊಬೇಕು, ಅವರು ಕೂಡ ನಮ್ಮನ್ನು ಅರ್ಥ ಮಾಡ್ಕೊಬೇಕು. ಒಂದು ಗಂಡ ಹೆಂಡತಿ ಸಂಬಂಧ ಅನ್ನೋದು ಒಂದು ಪವಿತ್ರವಾದ ಸಂಬಂಧ. ಯಾಕೆಂತಂದರೆ ಒಂದು 100 ವರ್ಷದ ಬಾಳು ಅಂತಲೇ ಹೇಳ್ಬೋದು ಮದುವೆ ಅಂತಂದ್ರೇ. ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಂಡು ಹೋಗಬೇಕು. ಇವಾಗ ಸಣ್ಣ ಪುಟ್ಟ ಜಗಳ ಬಂದೇ ಬರುತ್ತೆ. ಒಂದೊಂದು ಟೈಮ್ ಗಂಡನಿಗೆ ಕೋಪ ಬರುತ್ತೆ, ಒಂದೊಂದು ಟೈಮ್ ಹೆಂಡ್ತಿಗೆ ಕೋಪ ಬರುತ್ತೆ. ಆವಾಗ ಒಬ್ಬರು ಸೈಲೆಂಟ್ ಆಗಿಬಿಟ್ರೆ ಸೊ ಸರಿ ಹೋಗುತ್ತೆ. ಸೈಲೆಂಟ್ ಆದಮೇಲೆ ಮತ್ತೆ ಚೆನ್ನಾಗಿದೆ ಕೇಳ್ಬೋದು, ಈ ಥರ ನೀವು ಅಂದರೆ ಬೇಜಾರು ಮಾಡಿದ್ರಿ ಅಂತಂದಾಗ ಅವರು ಕೂಡ ಅವ್ರು ಏನು ಅಂದಿದ್ದಾರೆ ಅನ್ನೋದು ಅರಿವಾಗುತ್ತೆ. ಮತ್ತು ಆ ಥರ ಆಗದಿರೋ ಥರ ಅಟ್ಲೀಸ್ಟ್ ಅವರು ಸ್ವಲ್ಪ ಎಚ್ಚರವಾಗಿ ಮಾತನಾಡಬೇಕಾದ್ರೆ ಸ್ವಲ್ಪ ಹರ್ಟ್ ಆಗದಿರೋ ಥರ ಮಾತಾಡ್ತಾರೆ. ನಾವು ಕೂಡ ಅಷ್ಟೇನೆ, ಸಮ್ಟೈಮ್ಸ್ ಹೆಣ್ಮಕ್ಳಿಗೂ ಕೋಪ ಬರುತ್ತೆ, ಗಂಡು ಮಕ್ಳಿಗೂ ಕೋಪ ಬರುತ್ತೆ. ನಾವು ಕೂಡ ಸಮ್ಟೈಮ್ಸ್ ಕೋಪ ಮಾಡಿಕೊಂಡಾಗ ಅವರು ಸೈಲೆಂಟ್ ಆಗಿಬಿಡಬೇಕು. ಸೊ ಆಮೇಲೆ ಅವರು ಕೂಡ ಈ ಥರ ನಾವು ಚೆನ್ನಾಗಿದ್ದಾಗ ಈ ಥರ ನೀನು ಅಂದೆ ಅಂದಾಗ ನಾವು ಕೂಡ ಚೇಂಜ್ ಆಗ್ತೀವಿ ಅಲ್ವಾ ಫ್ರೆಂಡ್ಸ್? ಸೊ ಹಾಗಾಗಿ ಮನೆಯಲ್ಲಿ ಮನೆಯ ಮಹಾಲಕ್ಷ್ಮಿ ಹೆಣ್ಮಕ್ಳು ಅಂತಲೇ ಹೇಳ್ತೀವಿ. ನಾವು ಮನೇನ ಯಾವ ರೀತಿ ಇಟ್ಕೊತೀವಿ, ಮನೆಯಲ್ಲಿ ಯಾವ ರೀತಿ ಜವಾಬ್ದಾರಿ ತಗೊತೀವಿ ಅನ್ನೋದು ನಮ್ಮ ಕೈಲಿರುತ್ತೆ. ನಾವು ಹೇಗಿಟ್ಕೊಂಡ್ರೆ ಮನೆ ಚೆನ್ನಾಗಿರುತ್ತೆ ಅಂತ ಒಂದು ಕೇರಿಂಗ್ ಇರ್ಬೋದು, ಮಕ್ಕಳನ್ನ ಯಜಮಾನ್ರ ಕೇರ್ ಮಾಡೋದಿರ್ಬೋದು, ಅವ್ರಿಗೆ ಏನು ಇಷ್ಟ ಬೇಕು, ಮನೇನ ನೀಟಾಗಿ ಇಟ್ಕೊಳ್ಳೋದು, ಅವ್ರಿಗೆ ಯಾವ ಥರ. ಇವಾಗ ಕೆಲವು ಮನೆಗಳೆಲ್ಲ ನೋಡಿದ್ದೀನಿ, ತುಂಬ ಕೇರಿಂಗ್ ಕೂಡ ಇಷ್ಟಪಡಲ್ಲ ಗಂಡು ಮಕ್ಕಳು. ಬಟ್ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ನಾನು ಕೇರ್ ಮಾಡೋದು ತುಂಬ ಇಷ್ಟ ಆಗುತ್ತೆ, ನನಗೂ ಕೂಡ ಅವ್ರು ಕೇರಿಂಗ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಕೆಲವು ಮನೆಗಳಲ್ಲಿ ಅವರೇ ಹಾಕ್ಕೊಂಡು ಊಟ ತಿಂತಾರೆ ಅಂಥವ್ರಿಗೆ ಓಕೆ. ಬಟ್ ಕೆಲವು ಮನೆಗಳಲ್ಲಿ ಗಂಡ ಮನೆಗೆ ಬಂದಾಗ ಸೊ ಬಿಸಿ ಬಿಸಿಯಾಗಿ ಊಟ ಹಾಕ್ಕೊಡ್ಬೇಕು, ಜೊತೆಗೆ ಕುತ್ಕೊಂಡು ತಿನ್ನಬೇಕು ಅನ್ನೋ ಥರ ಕೂಡ ಉದ್ದೇಶ ಇರುತ್ತೆ. ಅದು ತಪ್ಪಲ್ಲ ಅಲ್ವಾ? ಸೊ ಗಂಡ ಹೆಂಡತಿ ಮಕ್ಕಳು ಒಟ್ಟಿಗೆ ಊಟ ಮಾಡೋದು ಅದು ತುಂಬ ಇನ್ನೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಅರ್ಥ ಮಾಡ್ಕೊಬೇಕು ಅವ್ರನ್ನ, ಅವ್ರು ಏನಕ್ಕೆ ಕೇಳ್ತಿದ್ದಾರೆ, ಏನಕ್ಕೆ ನಮ್ಗೆ ಈ ಥರ ಹೇಳ್ತಿದ್ದಾರೆ ಅನ್ನೋ ಥರ ಅರ್ಥ ಮಾಡ್ಕೊಬೇಕು. ಇನ್ನೊಂದು ಫ್ರೆಂಡ್ಸ್, ನಮಗೆ ಈ ಕಾಲದಲ್ಲಿ ಯಾರು ಯಾರೂ ಆಗೋದಿಲ್ಲ, ಅಕ್ಕ ತಂಗಿ ಅಣ್ಣ ಫ್ರೆಂಡ್ಸ್ ಯಾರೂ ಆಗೋದಿಲ್ಲ. ನಮ್ಮನ್ನು ನಂಬ್ಕೊಂಡಿರೋರೇ ನಮ್ಗೆ ಆಗಬೇಕು. ನಾವು ಯಾರನ್ನ ನಂಬ್ಕೊಂಡಿದ್ದೀವೋ ಅವ್ರಿಗೋಸ್ಕರ ನಾವೇನಾದರೂ ಮಾಡಬೇಕು, ಅವರು ಕೂಡ ನಮಗೇನಾದರೂ ಮಾಡೇ ಮಾಡ್ತಾರೆ. ನಮ್ಮ ಪ್ರೀತಿನ ಕೊಡಬೇಕು. ಸೊ ಕೊಟ್ಟಾಗ ಅದು ಆಟೋಮೆಟಿಕ್ಕಾಗಿ ನಮಗೆ ವಾಪಸ್ ಬಂದೇ ಬರುತ್ತೆ. ನಾವೇನು ಕೊಡ್ತೀವಿ ಅದು ಅದು ದುಪ್ಪಟ್ಟು 10 ಟೈಮ್ಸ್ ನಮಗೆ ವಾಪಸ್ ಬಂದೇ ಬರುತ್ತೆ. ಒಂದು ಒಳ್ಳೇದಿರಲಿ, ಕೆಟ್ಟದ್ದಿರಲಿ, ಪಾಸಿಟಿವ್ ಇರಲಿ, ಏನೇ ಇರಲಿ, ನಾವೇನು ಕೊಡ್ತೀವಿ ಅದು ನಮಗೆ ವಾಪಸ್ ಬಂದೇ ಬರುತ್ತೆ. ಇದು ಒಂದು ನನ್ನ ಅನಿಸಿಕೆ. ನನ್ನ ಈ ಒಂದು ಅನಿಸಿಕೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಥರ ವಿಷಯಗಳು ನನ್ನ ಹತ್ರ ತುಂಬ ಇದ್ದಾವೆ ಇನ್ನೂ. ನನ್ನ ಒಂದು ಅನುಭವದ ಮಾತುಗಳು, ನಾನು ಹೇಗಿದ್ದೆ, ಹೇಗೆ ಬದಲಾಗಿದ್ದೀನಿ ನಾನು, ನನ್ನ ಮದುವೆಗೆ ಮೊದಲು ಜೀವನ ಹೇಗಿತ್ತು, ಮದುವೆ ಆದಮೇಲೆ ಜೀವನ ಹೇಗಿತ್ತು, ನನಗೆ ಮಕ್ಕಳಾದಮೇಲೆ ಜೀವನ ಹೇಗಿತ್ತು ಅನ್ನೋ ಒಂದು ಮೂರು ಈ ಚೇಂಜಸ್ ಇದೆಯಲ್ವ, ಅದರಲ್ಲೇ ತುಂಬ ಕಲ್ತಿದ್ದೀವಿ ನಾವು. ನಾವು ಕಲ್ತಿರೋದು ಸಾಸಿವೆ ಎಷ್ಟು, ಕಲಿಬೇಕಾಗಿರೋದು ಕುಂಬಳಕಾಯಿ ಎಷ್ಟು ಅಂತ ಹೇಳ್ತಾರೆ. ಎಷ್ಟು ಕಲ್ತ್ರೂ ನಾವು ಇರೋ ತನಕ ಕಲಿತಾನೇ ಇರ್ತೀವಿ, ಏನೋ ಒಂದು ನಾವು ಕಲಿತಾನೇ ಇರ್ತೀವಿ. ಅದೊಂದು ಎಲ್ಲರಿಗೂ ಹೇಳೋದು ಒಂದು ಮಾತು ನಾನು. ನಮಗೆಲ್ಲ ಗೊತ್ತಿದೆ ಅಂತ ಮಾತ್ರ ಅಂದ್ಕೊಬಾರ್ದು. ಎಷ್ಟೋ ಕ್ಲಾಸಸ್ ಇರುತ್ತೆ, ಯಾವುದೋ ಒಂದು ಜ್ಞಾನ ಬೋಧನೆ, ಕೆಲವೊಂದು ಸ್ಪೀಚಸ್ ಇರುತ್ತೆ, ಅಲ್ಲಿ ಕೂಡ ಕೇಳಬೇಕು. ಸಮ್ಟೈಮ್ಸ್ ಟಿವಿನೆಲ್ಲ ತುಂಬ ಜನ ಸ್ಪೀಚ್ ಕೊಡ್ತಾರೆ, ಅದನ್ನು ಕೂಡ ಕೇಳಬೇಕು. ಸೊ ನಾವು ಎಷ್ಟು ಎಷ್ಟು ಕೇಳ್ತೀವೋ ಅಷ್ಟು ಒಳ್ಳೆಯದು ನಮ್ಮ ಮನಸ್ಸಿಗೆ. ನಾವು ಕೆಲವೊಂದನ್ನು ಚೇಂಜ್ ಮಾಡಿ, ಸೊ ನಾವು ಚೇಂಜ್ ಆಗ್ತೀವಿ. ಸೊ ಒಂದು ಒಳ್ಳೆಯ ಬದಲಾವಣೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ? ಸೊ ನಾವು ಕಲಿಬೇಕಾಗಿರೋದು ತುಂಬಾ ಇದೆ. ನಮ್ಮ ಒಂದು ಜೀವನದಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ ಫ್ರೆಂಡ್ಸ್. ಮದುವೆಗಿನ್ನ ಮೊದಲು ಅಪ್ಪ ಅಮ್ಮನ ಜೊತೆ ಇರ್ತೀವಿ, ಮದುವೆ ಆದಮೇಲೆ ಒಂದು ಗಂಡನ ಮನೆ ಫ್ಯಾಮ್ಲಿ ಜೊತೆ ನಾವು ಇರ್ತೀವಿ, ಅಡ್ಜಸ್ಟ್ ಮಾಡ್ಕೊಂಡಿರಬೇಕು. ಅದಾದಮೇಲೆ ಮಕ್ಕಳಾದಮೇಲೆ ಮಕ್ಕಳ ಜೊತೆ ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಂಡಿರಬೇಕು. ಅವ್ರಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತಲೇ ಹೇಳ್ಕೊಡ್ಬೇಕು. ಇನ್ನೊಂದು, ನಾವು ಹೇಗಿರ್ತೀವಿ ನಮ್ಮನ್ನು ನೋಡಿ ಮಕ್ಕಳು ಬದಲಾಗ್ತಾರೆ. ಅದಕ್ಕೋಸ್ಕರ ನಾವು ಚೆನ್ನಾಗಿರ್ಬೇಕು. ಮಕ್ಕಳ ಮುಂದೆ ನಾವು ನಮ್ಮ ಒಂದು ನಾಗರಿಕತೆ ಮಕ್ಕಳನ್ನೇ ತೋರಿಸುತ್ತೆ. ಮನೆಯ ಬೆಳವಣಿಗೆ ಹೇಗಿರುತ್ತೆ ಅಂತ ಮಕ್ಕಳು ನಮ್ಮನ್ನು ತುಂಬ ಗಮನಿಸ್ತಾರೆ. ಅದಕ್ಕೆ ನಾವು ಚೆನ್ನಾಗಿದ್ದರೆ ನಮ್ಮ ಮಕ್ಕಳು ಕೂಡ ನಮ್ಮನ್ನೇ ಫಾಲೋ ಮಾಡ್ತಾರೆ ಅಂತಲೇ ಹೇಳ್ತೀನಿ. ಸೊ ನಮ್ಮ ಒಂದು ಒಳ್ಳೆಯ ನಡವಳಿಕೆಯಿಂದ ನಮ್ಮ ಮಕ್ಕಳು ಕೂಡ ನಮ್ಮ ಹಾದಿಯಲ್ಲೇ ಬರ್ತಾರೆ. ಹಾಗಾಗಿ ನಾವು ಕೂಡ ಒಂದು ಒಳ್ಳೆಯ ಮನಸ್ಸನ್ನು ಇಟ್ಕೊಬೇಕು. ಒಳ್ಳೆಯ ಮನೆಯಲ್ಲಿರ್ಬೋದು, ಎಲ್ಲೇ ಇರ್ಬೋದು, ಒಂದು ಒಳ್ಳೆಯ ಫ್ರೆಂಡ್ಶಿಪ್ ಇದ್ದರೆ ನಮಗೂ ಕೂಡ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Thank you so much.